Welcome back. ಇವತ್ತು ಎರಡನೇ ಆಷಾಢ ಶುಕ್ರವಾರ. ಸ್ಕೂಲ್ಗೆ ಮಕ್ಕಳನ್ನ ಬಿಟ್ಬಿಟ್ಟು ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀನಿ ಅಂತ ಹೊರಟೆ. ಹೊರಡಬೇಕಾದ್ರೆ ಆಶಾನೂ ಬರ್ತೀನಿ ಅಂತಂದರು. ಸೊ ಹಂಗಾಗಿ ನಾನು ಅವರು ಜೊತೆಲಿ ಹೋಗ್ತಾ ಇದ್ದೀವಿ. ಅವ್ರು ಹೇಳ್ತಿದ್ದಾರೆ, ವಿಡಿಯೋ ಮಾಡ್ಕೋಬೇಡಿ ಕಣ್ರೀ ಅಂತ. ನಾನು ರೀ ನನಗೆ ಬೇಕು ರೀ ವ್ಲಾಗ್ ಮಾಡೋಕ್ಕೆ ಅಂತ ಹೇಳಿ ಮಾಡ್ಕೊತಿದ್ದೀನಿ. ಇದೆಲ್ಲ ಕಾಮನು. ನನ್ನ ಜೊತೆ ಬರೋರೆಲ್ಲ ಕೆಲವರು ವೀಡಿಯೋ ಮಾಡ್ಕೋಬೇಡಿ ಅಂತಾರೆ, ಕೆಲವ್ರು ಮಾಡ್ಕೊಳ್ಳಿ ಅಂತಾರೆ. ಬಟ್ ದೇವಸ್ಥಾನ ಹತ್ರ ಬಂದ ತಕ್ಷಣವೇ ಫುಲ್ ಖುಷಿ.
ಅಣ್ಣ ರೆಡಿ ಮಾಡ್ಕೊಂಡು ಬಂದ್ಬಿಡ್ತಾರೆ.
ಯಾಕಂದರೆ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಏನದು ಇದಾಕ್ತಾರೆ, ಮೈಕ್ ಹಾಕ್ತಾರೆ ಅಂತ.
ಆವಾಗಲೇ ಇಲ್ಲೇ ಶ್ರುತಿ ಹೋದ್ರು ಅನ್ಸುತ್ತೆ, ನಾನು ನೋಡಿದೆ. ಇವತ್ತು ನೋಡಿ.
ಅದು ಕೇಳ್ತಿದ್ರೆ ನನಗೆ ಇದು ಒಂಥರ ಖುಷಿ, ನಮ್ಮೂರೇ ನೆನಪಾದಂಗಿರುತ್ತೆ.
ಹೌದು.
ಇಲ್ಲ ನಿಂಬೆಹಣ್ಣಿನ ದೀಪ ಮಾಡ್ತಾಯಿದ್ರು. ನನಗೂ ಹಂಗೆ ಅನ್ನಿಸ್ತು, ಇನ್ನೊಂದ್ಸಲ ಮಾಡೋಣ ಅಂತ. ಮಾಡಿದ್ರೆ 5 ವಾರ ಮಾಡಬಾರ್ದು, ಮಾಡಬೇಕು. ಮತ್ತು ಆಷಾಢದಲ್ಲಿ ಇಟ್ಕೊಂಡ್ರೆ ಯಾವುದನ್ನೇ ಆದರೂ ಆಷಾಢದಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬರಬೇಕಾದ್ರೆ ಪಾದನ ಮುಟ್ಟಿ ನಮಸ್ಕಾರ ಮಾಡ್ಕೊಂಬರೋದಿದೆಯಲ್ಲ, ಅದೊಂಥರ ನನಗಂತೂ ತುಂಬ ಖುಷಿ. ಎಸ್, ಇಲ್ಲಿ ವಿಡಿಯೋ ಮಾಡಬೇಡಿ ಅಂತಾರೆ, ದೂರದಿಂದಲೇ ನಿಂತ್ಕೊಂಡು ನಾನು ಝೂಮ್ ಮಾಡ್ಕೊಂಡು ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ ದೇವ್ರಿಗೆ. ಅದಂತೂ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಅದಾದಮೇಲೆ ಒಂದು 2 ನಿಮಿಷ ಕೂತಿದ್ದು, ಅಲ್ಲಿ ಕೂತ್ಕೊಳ್ಳೋಕೆ ಬಿಡಲ್ಲ ಹೊರಗಡೆಗೆ. ಬಂದ ತಕ್ಷಣ ನಾವು ಹೊರಗಡೆ ಈ ತಾತ ತುಂಬ ಒಳ್ಳೆ ತಾತ, ತುಂಬ ಚೆನ್ನಾಗಿ ತುಂಬ ಖುಷಿ ಖುಷಿಯಾಗಿ ಮಾಡುತ್ತೆ ತನ್ನ ಕೆಲಸನ. ನನಗಿಂಥವ್ರು ನೋಡಿದ್ರೆ ತುಂಬ ಖುಷಿ. ಸೊ ಹಾಗಾಗಿ ಇವಾಗ ಮುಗಿಸ್ತು ಮನೆಗೆ ಹೊರಟೆ. ಮುಗಿಸ್ಕೊಂಬಂದು ನನ್ನ ಫೇವ್ರೇಟ್ ಬಟ್ಲು ಗಡುಬು ಮಾಡಿದರು ನಮ್ಮತ್ತೆ, ಇಬ್ಬರು ಸೇರೇ ಮಾಡ್ದು. ತುಂಬ ಚೆನ್ನಾಗಿತ್ತು ಅದಂತೂ, ಸಕ್ಕತ್ತಾಗಿತ್ತು ಟೇಸ್ಟ್. ನನಗಂತೂ ಪಾಪ ಎಷ್ಟು ಸಲ ತಿಂದರೂ ನಂಗೆ ತಿನ್ನಬೇಕು ಅಂತಲೇ ಅನಿಸುತ್ತೆ. ನೀವೇನು ತುಂಬ ಏನು ಕಷ್ಟಪಡೋಂಗಿಲ್ಲ, ಮಿಕ್ಕಿರೋ ಅನ್ನದಲ್ಲೇ ಮಾಡ್ಕೊಬೋದು. ಅನ್ನ ರೊಟ್ಟಿ ಮಾಡ್ಕೊಳ್ಳೋದು ಬಟ್ಲು ಕಡಿಮೆ ಮಾಡಿಬಿಡ್ತೀವಿ ನಾವು, ಟೇಸ್ಟಾಗಿರುತ್ತೆ ಅಂತೇಳಿ. ಎಸ್, ಅದನ್ನು ತಿಂದೆ, ತುಂಬ ಚೆನ್ನಾಗಿತ್ತು. Feel like a good. Yes, ಇವತ್ತು ಒಂದೊಳ್ಳೆ ತಿಂಡಿ ಮಾಡೋದ್ರ ಮುಖಾಂತರ ಬೆಳಗಿನ ಇದು ಹಂಗಾಯಿತು. ಇವಾಗ ಸಾಯಂಕಾಲ ಆಯಿತು. ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿರ್ತೀವಿ, ಸಂಜೆ ಹರಿದ್ರ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀವಿ. ಪ್ರತಿ ಆಷಾಢ ಶುಕ್ರವಾರನೂ ಸೇಮ್ ರೊಟೀನ್ ಇರುತ್ತೆ ನಮ್ಮದು. ಎಸ್, ಅವರೆಲ್ಲ ಹೊರಟೋಗ್ಬಿಟ್ಟಿದ್ದಾರೆ, ನಮ್ಮ ಅತ್ತೆ ಮಾವ ಮಕ್ಕಳು ಎಲ್ಲರೂ. ನಾನಿವಾಗ ಹೋಗ್ತಾ ಇದ್ದೀನಿ. ನಮ್ಮ ಹರಿದ್ರ ಗಣಪತಿ ದೇವಸ್ಥಾನ ನೋಡಿ ಹೆಂಗೆ ಮಿಂಚುತ್ತಿದೆ, ಮಳೆ ಬಂದು ನಿಂತಿದೆ, ಹಂಗಾಗಿ ಹಸಿರೆಲ್ಲ ತುಂಬಾ ಚೆನ್ನಾಗಿ ಬ್ರೈಟ್ ಆಗ್ತಿದೆ. ನಾನು ಹೋಗೋಷ್ಟ್ರಲ್ಲಿ ಅಲ್ಲೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಜನ ಇನ್ನೂ ಅಷ್ಟೊಂದೇನು ಬಂದಿರಲಿಲ್ಲ, ಎಲ್ಲರೂ ಹಾಡು ಹೇಳ್ತಾ ಇದ್ರು. ತುಂಬ ಚೆನ್ನಾಗಿ ಭಜನೆ ಮಾಡ್ತಾರೆ, ಕೇಳಿಸ್ಕೊಳ್ಳಿ ನೀವು.
ಇವಾಗ ಮಹಾಮಂಗಳಾರತಿ ಎಲ್ಲ ಮುಗೀತು. ನಾನು ಸ್ವಲ್ಪ ದೂರದಲ್ಲಿ ಕೂತಿದ್ನಲ್ವ, ಸೊ ಹಂಗಾಗಿ ಹತ್ರಕ್ಕೆ ಬಂದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸೊ ಅದಾದಮೇಲೆ ಒಂದು ರೌಂಡ್ ಬಂದು ಮಕ್ಕಳು ನಾನು ಎಲ್ಲ ಕೂತ್ಕೊಂಡು, ಮಕ್ಕಳು ಒಂಚೂರು ಪೋಸ್ ಕೊಡಿ ಅಂದರೆ ಸಾಕು, ಹಿಮ್ಮು ಚೆನ್ನಾಗಿ ಕೊಡ್ತಾನೆ. ರೇಷಿಗೆ ಅದೆಲ್ಲ ಇಷ್ಟ ಆಗಲ್ಲ, ಅವನು ಆ ಕಡೆ ಈ ಕಡೆ ತಿರುಗ್ತಿರ್ತಾನೆ. ಹಿಮ್ಮು ಮಾತ್ರ ಫುಲ್ಲು ವೀಡಿಯೋ ಫುಲ್ ಅವನೇ ಕಾಣಿಸ್ಬೇಕು ಅಂತ ಮುಂದಕ್ಕೆ ಬರ್ತಾನೆ. ಅದು ಯಾವಾಗಲೂ ಅದೇ ಕತೆ. ವೀಡಿಯೋ ಫೋಟೋ ತೆಗಿತೀನಿ ಅಂದರೆ ಅವನ ಹಿಂದೆ ಇವನು ಮುಂದೆ ನನಗೆ. ದೇವಸ್ಥಾನದಲ್ಲಿ ಏನು ಮಿಸ್ ಮಾಡ್ಕೊಂಡ್ರು ತೀರ್ಥ ಪ್ರಸಾದ ಮಿಸ್ ಮಾಡ್ಕೋಬಾರ್ದಂತೆ. ಹಾಗಾಗಿ ನಾವು ಪ್ರಸಾದ ಇಸ್ಕೊಂಡು ಉಪ್ಪಿಟ್ಟು ಕೊಟ್ಟಿದ್ದರು. ಉಪ್ಪಿಟ್ಟು ಅಂದರೆ ನನಗಂತೂ ತುಂಬ ಇಷ್ಟ, ಮಕ್ಳಿಗೂ ಇಷ್ಟ. ದೇವಸ್ಥಾನದ ಉಪ್ಪಿಟ್ಟು ಅಂದರೆ ಖಾರ ಇರಲ್ಲ ಅಂತ ಹೇಳಿ ಅದನ್ನೇ ತಿಂತಾರೆ. ಎಸ್, ಇವರೆಲ್ಲರೂ ಆಲ್ರೆಡಿ ಬುಕ್ ಮಾಡ್ಕೊಂಬಿಟ್ಟಿದ್ರು. ಅವರು ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತಾರಲ್ವ, ಅಮ್ಮ ನನಗೊಂದು ಸ್ವಲ್ಪ ನನಗೊಂದು ಸ್ವಲ್ಪ ಅಂತ ಹೇಳಿ ನಮ್ಮದು ಇಸ್ಕೊಂಡು ಅವರೇ ತಿಂದ್ಬಿಡ್ತಾರೆ. ನಾವು ಸ್ವಲ್ಪ ಪ್ರಸಾದ ಅಂತ ತೊಗೊಳ್ತೀವಿ. ಎಸ್, ಇವಾಗ ಮನೆಗೆ ಬಂದು ಮಳೆ ಏನಿರಲಿಲ್ಲ, ಛತ್ರಿ ಎಲ್ಲ ತೊಗೊಂಡಿದ್ವಿ, ಇಷ್ಟ ಆಯಿತು. ಎಸ್, ಇವಾಗ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಈಗ ನೈಟು ಡಿನ್ನರ್ ಮುಗಿಸಿ ನಮ್ಮ ಆಷಾಢ ಶುಕ್ರವಾರನ ಕೊನೆ ಮಾಡ್ತೀವಿ. Thank you for watching.